ಯಾವ್ದಾಗಲ್ಲ ನಮ್ಮ TS ಅದು ರೇಷನ್ ಹಾಕೋತವ್ರೆ.
ಕೊಡ್ರಪ್ಪ, ಯಾವ್ದಾರ ಜಾಗ ಇದ್ರೆ ಕೊಡ್ರಿ, ಮಾಡ್ತೀವಿ.
ಏನಂದ್ರೆ ಗೋಡನ್ ಈಸಿ ಆಗ್ತದೆ, ಬೇಗ ಪಾಸ್ ಆಗ್ಬಿಡ್ತದೆ.
ಆಯ್ತಪ್ಪ, ಇವ್ರು ಜಾಗ ಕೊಡ್ಬೇಕಲ್ಲ ನಮ್ಗೆ. ನಾಳೆ ಮಳೆ ಬಂದ್ಬಿಟ್ರೆ ಏನಾದ್ರು ಆದ್ರೆ ಹೆಚ್ಚು ಕಡಿಮೆ ಮಾಡ್ತಾರೆ, ಆಚೆ ಕಡೆ ಮಾಡಕ್ಕಾಗಲ್ಲ ನಾವು ಬೀದಿಲಿ.
ಸರ್ ಒಂದ್ ನಿಮಿಷ ಈ ಕಡೆ. ಈಗ ಆ ರಾಗಿ ಖರೀದಿಯನ್ನ ತೊಗೊಳಕ್ಕೆ ಹೋಗ್ತಾರಲ್ಲ ಸರ್, ರಾಗಿ ಹಾಕಕ್ ಹೋಗ್ತಾರಲ್ಲ ಖರೀದಿ ಕೇಂದ್ರಕ್ಕೆ ತಗೋತಾರಲ್ಲ ಸರ್ಕಾರ, ಹಾಕಕ್ ಹೋದಂತ ರೈತರಿಗೆ ಅಲ್ಲಿ ಮೂಲಭೂತ ಸೌಲಭ್ಯಗಳು ಬೇಕು ಸರ್. ಅವ್ರು ರಾತ್ರಿ ಅಲ್ಲೇ ಇರ್ತಾರೆ ಪಾಪ, ಊಟ ತಿಂಡಿ ತಿನ್ನ ಲೈನ್ ಬಿಡಲ್ಲ, ಇವರು ಅದನ್ನ ಅಧಿಕಾರಿಗಳು ದುರುಪಯೋಗ ಮಾಡ್ಕೋತಾರೆ ಅಂತ ಮಾಹಿತಿ ಇದೆ ಸರ್.
ಅವೆಲ್ಲ ವ್ಯವಸ್ಥೆ ಮಾಡ್ತೀವಿ. ಯಾವ ಅಧಿಕಾರಿಗಳು ಕೇಳ್ರಿ, ಯಾವ ಅಧಿಕಾರಿಗಳಿಗೂ ಕೂಡ ಅದನ್ನ ಮೂಲಭೂತ ಸೌಕರ್ಯ ಕೊಡ್ಬೇಕು ಅಂತದಿಲ್ಲ.
ಅದಕ್ಕೆ ಈ ಸಲ ಅದಾಗಬಾರ್ದು ಸರ್.
ಆದ್ರೆ ನಾನು ಶಾಸಕನಾಗಿ ಅದಕ್ಕೆ ಏನ್ ಮಾಡ್ಬೇಕು ಅದನ್ನ ಮಾಡ್ತೀನಿ.
ಸರ್ ಮಾನವೀಯತೆಯನ್ನೆಲ್ಲ ಕಲ್ಪಿಸ್ಬೇಕಲ್ವಾ ಸರ್?
ಅವ್ರಿಗೆ ಕುಡಿಯೋ ನೀರು ಇರಬೇಕು, ಊಟದ ವ್ಯವಸ್ಥೆ ಇರಬೇಕು, ಅವೆಲ್ಲ ಮಾಡೋಣ.
ಹ್ಞೂ ಸರ್.
ಅದ್ರ ಬಗ್ಗೆ ತಲೆಕೆಡಿಸ್ಕೊಳ್ಳೋದು ಬೇಡ. ಅದಕ್ಕೇನು ಊಟ ಅಲ್ಲಿ ಬರ್ದೋ ರೈತರಿಗೆ ಊಟದ ವ್ಯವಸ್ಥೆ ಇರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಶೌಚಾಲಯದ ವ್ಯವಸ್ಥೆ ಇರ್ಬೋದು.
ನೆರಳು ನೀರು.
ಬೇಕಾದ್ರೆ ಒಂದು 2-3 ಟೆಂಪರರಿ ಶೌಚಾಲಯಗಳನ್ನ ತರಿಸಿ ಹಾಕೋಣ, ಶೌಚಾಲಯನೇ ಯೂಸ್ ಮಾಡ್ಕೋಬಹುದು.
ಸರಿ ಸರ್.
ಅದೆಲ್ಲ ಮಾಡೋಣ, ಅದೆಲ್ಲ ಒಂದು ಪ್ಲಾನ್ ಮಾಡ್ರಿ.
ಸರಿ ಸರ್,
ಅದೆಲ್ಲ ನಾನೇ ಬೇರ್ ಮಾಡ್ತೀನಿ, ನೀವೇನು ಅದಕ್ಕೆ ದುಡ್ಡುಗೆಲ್ಲ ತಲೆ ಕೆಡಿಸ್ಕೊಬೇಡಿ.
ಸರಿ ಸರ್,
ಅದೆಲ್ಲ ಊಟದ ವ್ಯವಸ್ಥೆ ಪ್ರತಿ ದಿವಸ ಬಂದವರಿಗೆ ಮಧ್ಯಾಹ್ನದ ಒಂದು ಊಟದ ವ್ಯವಸ್ಥೆ ಮಾಡೋಣ.
ಸರಿ ಸರ್.
ಮಧ್ಯಾಹ್ನ ಮತ್ತೆ ಬೆಳಿಗ್ಗೆ ಮಧ್ಯಾಹ್ನ ಮಾಡಿದ್ರೆ ಸಾಕು, 2 ಟೈಮ್ ಮಾಡೋಣ.
ಪೆಂಡಾಲು ಚೇರೆಲ್ಲ ಹಾಕ್ಸ್ತೀನಿ ಸರ್, ಹಾಕ್ಸ್ತೀನಿ ಸರ್.
ಪೆಂಡಾಲ್ ಚೇರ್ ಏನೈತೆ ಹಾಕ್ಸಿ ರೆಡಿ ಮಾಡ್ಕೊಳ್ಳಿ, ಅದೇನಿತ್ತು ನಾನು ಮಾಡ್ತೀನಿ.
ಸರಿ ಸರ್, ಆಯ್ತು.
ನೀಟಾಗಿ ಕೂತ್ಕೊಂಡು ನೀವು ತಹಶೀಲ್ದಾರರು ಚರ್ಚೆ ಮಾಡಿ ನೀಟಾಗಿ ಮಾಡ್ಬೇಕಷ್ಟೆ.
ಸರಿ ಸರ್.
ಸರ್ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಈಗ ತಾವು ಭೇಟಿ ಕೊಟ್ಟಿದ್ದೀರಾ
ರೈತರು ಇವತ್ತು ಸರ್ಕಾರ ಏನು ಖರೀದಿನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ರೆ ಅದರ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಿ ಮನವಿ ಮಾಡ್ತೀನಿ. ಆಮೇಲೆ ತಾಳ್ಮೆಯಿಂದ ಮಾಡಲಿ, ಏನು ಆತ್ರ ಆತ್ರವಾಗಿ ಮಾಡೋದು ಬೇಡ, ತಾಳ್ಮೆಯಿಂದ ಮಾಡಲಿ. ಅವ್ರಿಗೆಲ್ಲ ರೀತಿ ಸೌಕರ್ಯಗಳನ್ನ ನಾವು ಕೊಡ್ಲಿಕ್ಕೆ ತಯಾರಿದ್ದೀವಿ. ಸರ್ಕಾರದಿಂದ ವೈಯಕ್ತಿಕವಾಗಿ ಎಲ್ಲ ರೀತಿ ಸೌಕರ್ಯ ಕೊಡ್ಲಿಕ್ಕೆ ತಯಾರಿದ್ದೇವೆ, ಮಾಡ್ತೀವಿ.
ಈಗ ಸರ್ಕಾರದಿಂದ ನೋಂದಣಿ ಕಾರ್ಯ ಮಾಡ್ತಾ ಇದ್ದಾಗ ರೈತರೇ ಬಂದ್ಬಿಟ್ಟು ಹೆಬ್ಬೆಟ್ಟು ಕೊಡಬೇಕು ಒಂದು. ಅದಾದ್ಮೇಲೆ ಖರೀದಿ ಕೇಂದ್ರದಲ್ಲೂ ಕೂಡ ರೈತರೇ ಬರ್ಬೇಕು. ಈಗ ಒಬ್ರು ವಯಸ್ಸಾಗಿರೋ ಇರ್ತಾರೆ, ರೈತರೇ ಬರಬೇಕು.
ಖರೀದಿ ಕೇಂದ್ರಕ್ಕೆ ರೈತರು ಬರಬೇಕು
ಆ ಸರ್ಕಾರ ಈಗ ಇದು ಹೊಸದಾಗಿ ಆದೇಶ ಮಾಡಿದೆ. ಈ ಸರ್ಕಾರದಿಂದ ಈ ಆದೇಶವನ್ನ ಹಿಂಪಡೆದ್ರೆ ಎಷ್ಟೋ ರೈತರು ಒಳ್ಳೇದಾಗ. ಯಾಕಂದ್ರೆ
ನೋಡಿ, ಇದು ನಮ್ಮ ಆದೇಶ ಅಲ್ಲ, ಕೇಂದ್ರ ಸರ್ಕಾರದ ಆದೇಶ. ಕೇಂದ್ರ ಸರ್ಕಾರದ ಆದೇಶದ ಪ್ರಕಾರ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಸರ್ಕಾರದ್ದು ಪಾತ್ರ ಕಡಿಮೆ, ಕೇಂದ್ರ ಸರ್ಕಾರದ ಪಾತ್ರ ಜಾಸ್ತಿ ಇದೆ.
ಕೇಂದ್ರ ಸರ್ಕಾರದ ಇದು ಗೊತ್ತಾಯ್ತು ಸರ್, ಕೇಂದ್ರ ಸರ್ಕಾರದಿಂದ ನೋಂದಣಿ
ಕೇಂದ್ರ ಸರ್ಕಾರದ ಪಾತ್ರ ಜಾಸ್ತಿ, ನಮ್ಮ ಸರ್ಕಾರದ ಪಾತ್ರ ಕಡಿಮೆ. ಅದರಿಂದ ಅದನ್ನ ಅವ್ರು ಏನ್ ಆದೇಶ ಮಾಡೋರೆ ಅದರಂತೆ ನಾವು ಪರಿಪಾಲನೆ ಮಾಡ್ಬೇಕೇ ವಿನಃ ನಾವು ಹೊಸದಾಗಿ ಕಾನೂನನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸಾಧ್ಯವಾದಷ್ಟು ಅದನ್ನ ಅವ್ರಿಗೆ ಯಾವ ರೀತಿ ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅದನ್ನ ಮಾಡ್ಕೊಡ್ತಕ್ಕಂಥದ್ ಬಗ್ಗೆ ನೀವೆಲ್ಲ ನಮ್ಗೊಂದು ಅಡ್ವೈಸ್ ಮಾಡಿ ಯಾವ ರೀತಿ ಮಾಡ್ಬೇಕು ಅಂತ ಮಾಧ್ಯಮದವರು, ಆ ರೀತಿ ನಾನು ಅನುಷ್ಠಾನ ಮಾಡ್ತೀನಿ.
ಯಾಕಂದ್ರೆ ವಯಸ್ಸಾಗಿರೋರು ಇರ್ತಾರೆ,
ಸರ್ ಈಗ
ಅಲ್ಲ,
ಅವ್ರ ಮಕ್ಕಳು ವಯೋವೃದ್ಧರು
ವಯೋವೃದ್ಧರು
ಅದೆಲ್ಲ ಹೇಳ್ದೆ ನಾನು, ಕೇಳಿ.
ಬರ್ತಾರೆ, ಅದರಿಂದ ಹೇಳ್ತಾ ಅಷ್ಟೇ.
ಕಳೆದ ಬಾರಿ ಎಲ್ಲ ದುರುಪಯೋಗ ಆಗೈತೆ. ಆಧಾರ್ ಕಾರ್ಡ್ನ ಯಾರ್ದೋ ಕಾರ್ಡು ಯಾರೋ ಇಸ್ಕೊಂಡು ಯಾರೋ ಬಂದು ಹಾಕುವಂಥದ್ದು ಎಲ್ಲ ಆಗೈತೆ. ಅದಕ್ಕೋಸ್ಕರ ಇದನ್ನ ನಾವು ಅವರು ಮಾಡಿರೋದು. ಇದು ರೈತರಿಗೂ ಅನುಕೂಲ ಆಯ್ತದೆ, ಸ್ವಲ್ಪ ಹಿಂಸೆ ಆಯ್ತದೆ, ಅದಕ್ಕೆ ನಾವು ಸಹಕಾರ ಕೊಡೋಣ.
ಸರ್?
ವೈಯಕ್ತಿಕವಾಗಿ ಏನಾಗ್ಬೇಕು
ಸರ್ ಮೊನ್ನೆ ತಾವು ನನ್ನ ಜೊತೆ ಒಂದು ಸಂದರ್ಶನ ಮಾಡ್ಬೇಕಾರೆ ಒಂದ್ ಮಾತನ್ನ ಹೇಳಿದಿರಿ ಸರ್ ನೀವು.
ಈಗ FID card ಇದೆ ಸರ್.
ಈಗ ಬೇರೆ ತಾಲೂಕುಗಳಲ್ಲಿ ವಯೋವೃದ್ಧರು RIಗಳು ಹೋಗಿ ಸ್ಥಳಕ್ಕೆ ಹೋಗಿ ಅಲ್ಲೇ ಹೆಬ್ಬೆಟ್ಟು ತಗೊಂಡ್ಬರುವಂತ ಕೆಲಸ ಮಾಡ್ತಾ ಇದ್ದಾರೆ. ಆ ಕೆಲಸ ಇಲ್ಲಿ ಮಾಡ್ತೀರಾ ಸರ್ ಬೇರೆ ತಾಲೂಕುಗಳಲ್ಲಿ ಸರ್?
ಎಲ್ಲಿ? ಇಲ್ಲ ಇಲ್ಲ ಇಲ್ಲ, ಎಲ್ಲೂ ಇಲ್ಲ, ಆದೇಶ ಇಲ್ಲ, ಅವೆಲ್ಲ ಸುಳ್ಳು. ನಾನು ನಿನ್ನೆ ಇಬ್ರು ಸಿಕ್ಕಿದ್ರು ಮಂತ್ರಿಗಳು, ಅಗ್ರಿಕಲ್ಚರ್ ಮಿನಿಸ್ಟರ್ ಸಿಕ್ಕಿದ್ರು, ಫುಡ್ ಮಿನಿಸ್ಟರ್ ಸಿಕ್ಕಿದ್ರು. ಅದಿನ್ನೂ ಅದ್ರ ಬಗ್ಗೆ ನಾನು ಹೇಳಿದ್ದೀನಿ ಅವ್ರಿಗೆ, ಅದ್ರ ಬಗ್ಗೆ ಆಲೋಚನೆ ಮಾಡ್ತೀನಿ ಅಂತ ಹೇಳೋರೇ ವಿನ ಎಲ್ಲೂ ಆದೇಶ ಆಗಿಲ್ಲ.
ಈಗ
ಅದು
ಅಲ್ಲ ಸರ್, ಈಗ ಚುನಾವಣೆ ಬಂದಾಗ ಓಟ್ ಹಾಕ್ಸ್ಕೊಳಕ್ ಮಾತ್ರ ವಯೋವೃದ್ಧರು ಮನೆ ಬಾಗಿಲಿಗೆ ಓಟ್ ಹಾಕ್ಸ್ಕೋತೀರ.
ಸರ್
ಆ ರೈತರು ರಾಗಿ ಹಾಕ್ಸ್ಬೇಕಾದ್ರೆ ಅವ್ರ ಮನೆ ಬಾಗಿಲು ಹೋಗ್ರೆ ನೀವು ಅದನ್ನೇ ಹೆಬ್ಬೆಟ್ಟು ತಗೊಳ್ಳೋಂತ ಕಾರ್ಯ
ಅದನ್ನ ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಅದನ್ನ
ಇಲ್ಲ, ಇವಾಗ ಸರ್ FID card ಮಾಡಿದ್ದಾರೆ, FID card ಕೊಡ್ತಾ ಇದ್ದಾರೆ. ಅವ್ರಿಗೊಂದು ಸಪರೇಟ್ ಕಾರ್ಡ್ ಕೊಡ್ಬೋದಲ್ಲ ಸರ್ ರೈತರಿಗೆ? ಕೊಡ್ಬೋದು, ರೈತರಿಗೆ ಒಂದು ಕಾರ್ಡ್ ಕೊಡ್ಬೋದು ಸರ್. FID card ಇದ್ದಾಗ ಅದೊಂದು ಸಾಕು. FID ಅಂದ್ರೆ farmer ID card, farmer ID card ಕೊಡ್ಬೋದು ಸರ್. ಅದು
ಪ್ರತಿ ವರ್ಷನೂ ಬರ್ಸ್ಕೊಂಡ್ಬರ್ಬೇಕಲ್ಲ.
ಬರ್ಸ್ಕೊಳ್ಳೋದು ಅದು ಪ್ರಮೇಯ ಇರೋದಿಲ್ಲ. ಅವಾಗ ಕಾರ್ಡ್ ಒಂದಿದ್ದು ಸಾಕು ಅವ್ರ ರೈತರು, ನಮ್ಮ ತಾಲೂಕು ರೈತರು ಅಂತ ಗೊತ್ತಾಗುತ್ತೆ.
ಸ್ಟಾಫ್ಗೆಲ್ಲ ಅನುಕೂಲ, ಸ್ಟಾಫ್ಗೂ ಹೊರೆ ತಪ್ಪದೆ, ರೈತರಿಗೂ ಅನುಕೂಲ ಆಯ್ತದೆ,
ತುಂಬಾ ಅನುಕೂಲ ಆಗುತ್ತೆ ಸರ್ ಅದು.
ಆಯ್ತು, ಅದಕ್ಕೆ ನೀವು ಹೇಳಿರೋದನ್ನ ಪರಿಶೀಲನೆ ಮಾಡ್ತೀವಿ. ಅದು ಗಮನಕ್ಕೆ ಸರ್ಕಾರ ಗಮನಕ್ಕೆ ತಂದು ಮಾಡ್ತೀವಿ.
ಆಲೆ ಒಂದ್ಸಲ ಪ್ರಿಂಟ್ ಕೊಡ್ತೀವಿ ಅಂತ ಹೇಳಿದ್ರಣ, ತಿರ್ಗೀಗ
ಅದು ಈಗ ಕೇಳಿ ಸಂಪೂರ್ಣವಾಗಿ ಇನ್ನ 85% ಏನೋ ಅದು ಕೆಲಸ ಮುಗಿದಿದೆಯಂತೆ, 100% ಆಗ್ಬೇಕಂತ ಅದಾದ್ಮೇಲೆ ಮಾಡ್ತಾರಂತೆ.
ಯಾಕಂದ್ರೆ ಇವಾಗ ರಾಗಿ
ಅದ್ರ ಬಗ್ಗೆ ನನಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಈಗ ನೀವು ನನ್ನ ಗಮನಕ್ಕೆ ತಂದಿದ್ದೀರಾ. ತಹಶೀಲ್ದಾರರು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು, ಫುಡ್ ಡಿಪಾರ್ಟ್ಮೆಂಟ್ ಅವರು ಕೂತ್ಕೊಂಡು ಮಾತಾಡಿ ಅದಕ್ಕೊಂದು ಮುಕ್ತಿ ಕಾಣಿಸುತ್ತೆ.
ಸರ್, ಹೊಸ ಗೋಡನ್ಗೆ ಏನಾದ್ರು ಎರಡು ಹೋಬ್ಳಿಗೆ
ಅದನ್ನ ಬೇರೆ ಪ್ಲಾನ್ ಮಾಡ್ತಾ ಇದೀವಿ.
ಸರ್, ಈ ವರ್ಷ ಆಗಲಿಲ್ಲ ಅಂದ್ರೆ ನೆಕ್ಸ್ಟ್ ವರ್ಷ.
ಮುಂದ್ ವರ್ಷಕ್ಕೆ ಅದನ್ನ ಪರ್ಮನೆಂಟ್ ಆಗಿ ಮಾಡ್ಬೇಕು ಅಂತ ಆಲೋಚನೆ
ಲಾಸ್ಟ್ ಇಯರ್ ಹೇಳಿದ್ರಿ ಸರ್ ನೀವು, ಸಪೋರ್ಟ್ ಮಾಡಿಸ್ತೀನಿ ಅಂತ ಹೇಳಿದ್ರಿ ನೀವು.
ಏನ್ ಎಲ್ಲ ಒಂದೇ ಸರಿ ಮಾಡಕ್ಕಾಗಲ್ಲ, ಮಾಡ್ತೀವಿ.
ಆದ್ರೂ ಸಹ ರೈತರು ತೊಂದರೆ ಆಗ್ತದೆ. ಯಾಕೆ ಮೂರ್ ಮೂರ್ ದಿವಸ ಒಂದೊಂದು ವಾರಗಟ್ಲೆ ಮನಸ್ಬೇಕು ಸರ್ ರಾಗಿ ಹಾಕ್ಬೇಕಾದ್ರೆ ಅವರು.
ಈಗ ಅದಕ್ಕೊಂದು ಪ್ಲಾನ್ ಮಾಡ್ತೀವಿ ಅಂತ ಹೇಳಿದೀವಲ್ಲ, ಪ್ಲಾನ್ ಮಾಡೋಣ ಅದಕ್ಕೆಲ್ಲ.
ಸರ್, ಈಗಲೂ ಆ ಸ್ಥಳ ನಿಗದಿ ಆಗಿಲ್ಲ ಅಂತ ಹೇಳ್ತಾರೆ. ಟೆಂಡರ್ ಬೇರೆಯವ್ರಿಗಾಗಿದೆ ಅಂತ. ಅದು ರಾಗಿ ಖರೀದಿ ಕೇಂದ್ರದ್ದು ಸ್ಥಳ ಬೇರೆಯವ್ರಿಗಾಗಿದೆ. ಗೋಡನ್ ಇನ್ನು ಯಾವುದು.
ಈಗ ಇದ್ರ ಬಗ್ಗೆ ಒಂದು ನಾನು ಮೀಟಿಂಗ್ ಕರೆದು ನಾನು ಚರ್ಚೆ ಮಾಡ್ಬಿಟ್ಟು ನಿಮ್ಗೆ ಹೇಳ್ತೀನಿ ಏನೇನ್ ಮಾಡ್ಬೇಕು ಅಂತ. ಈಗ ನಾನು ಗಮನಕ್ಕೆ ತಂದಿದ್ದೀರಲ್ಲ ನ್ಯೂನತೆಗಳನ್ನೆಲ್ಲ, ಇದ್ರ ಬಗ್ಗೆ ಕೂತ್ಕೊಂಡು ನಾವೆಲ್ಲ ಒಂದು ಮೀಟಿಂಗ್ ಮಾಡಿ ಇದ್ರ ಬಗ್ಗೆ ಅದನ್ನ ನಾವು ಅದನ್ನ ಪ್ರೊಕ್ಯೂರ್ ಮಾಡ್ಬೇಕಾದ್ರೆ ಅದ್ರ ಬಗ್ಗೆ ನಾವು ಯಾವ ತರ ಮಾಡ್ಬೇಕು ಅಂತ ಹೇಳಿ ಮಾಡ್ತೀವಿ.
ಈಗ ರೈತರದೊಂದು ಹಾಕೋದು.
ಇವತ್ತೇನಿಲ್ಲ, ಇದು ಮೊದಲನೇ ಭೇಟಿಯಲ್ಲಿ ಕೆಲವು ವಿಚಾರಗಳು ಚರ್ಚೆ ಆಯ್ತಿತ್ತಲ್ಲ. ಕೆಲವು ಮಾಧ್ಯಮದವರೆಲ್ಲ ಬಂದು ನನ್ನ ಹತ್ರ, ನಮ್ಮ ಬಾಬುನು ಬಂದು ಏನೋ ಕೇಳ್ದ, ಅದೆಲ್ಲ ಚರ್ಚೆ ಮಾಡೋ, ಅದಕ್ಕೆ ಹೇಳ್ದೆ ನಡಿಯಪ್ಪ ಅಲ್ಲೇ ಬರ್ತೀನಿ ಸ್ಥಳದಲ್ಲಿ ನೋಡೋಣ ಅಂತೇಳಿ. ಇವತ್ತು ಇಲ್ಲಿ ಬಂದು ನೋಡಿದೀವಿ, ಇದಕ್ಕೆ ಸೂಕ್ತ ಪರಿಹಾರ ಹುಡುಕ್ತೀವಿ. ಅದಲ್ಲದೆ ಇವತ್ತು ಪ್ರಮುಖವಾಗಿ ಪೌರ ಕಾರ್ಮಿಕರ ದಿನಾಚರಣೆ ಇದೆ. 12 ಗಂಟೆಗೆ ದಿನಾಚರಣೆಗೆ ಪಾಲ್ಗೊಳ್ತೀವಿ. ಅದಲ್ಲದೆ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಿಂದ ಸುಮಾರು 4.5 ಕೋಟಿ ವೆಚ್ಚದಲ್ಲಿ ಈ ಗ್ರಾಂಟು ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಅದು ಇವಾಗ ಪೂಜೆ ಇದೆ. ಇದಾದ ನಂತರ ಅಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಕಾರ್ಮಿಕರ ದಿನಾಚರಣೆಗೆ, ಪೌರ ಕಾರ್ಮಿಕರ ದಿನಾಚರಣೆಗೆ ಅಟೆಂಡ್ ಮಾಡ್ತೀವಿ. ಈ ತಿಂಗಳಲ್ಲ, ಫೆಬ್ರವರಿ ತಿಂಗಳಲ್ಲಿ ಕರ್ಕೊಂಡು ಕೋಟೆದು ಟೆಂಡರ್ ಆಗ್ತಾ ಇದೆ. ಟೆಂಡರ್ ಫ್ಲೋಟ್ ಆಗಿ ಫೈನಲ್ ಆದ್ಮೇಲೆ
ಸರ್, ಈಗ ಕೆಂಪಾಪುರ ಗ್ರಾಮದಲ್ಲಿ 10 ಎಕರೆ
ಕೋಟೆ ಮತ್ತೆ ಇದು ಏನು ನಮ್ಮ ಇದರ ಅಭಿವೃದ್ಧಿ, ಕೆರೆ ಅಭಿವೃದ್ಧಿ ಎಲ್ಲ ಟೆಂಡರ್ ಆಗ್ತಾ ಇದೆ. ಗೌರಮ್ಮನ ಕೆರೆ ಅಭಿವೃದ್ಧಿ ಎಲ್ಲ ಮಾಡ್ತೀವಿ. ಸ್ವಲ್ಪ ಒಂದ್ ವರ್ಷ ತಾಳ್ಮೆಯಿಂದ ಟೈಮ್ ಕೊಡಿ. ಇಷ್ಟು ವರ್ಷ ಆಗದೆ ಇರೋದು ಒಂದೇ ಸರಿ ನನ್ನ ಮೇಲೆ ಬಿದ್ದರೆ ಕಷ್ಟ ಆಯ್ತದೆ. ಯಾವುದು
ಫ್ರಂಟಲ್ಲಿ ಈಶ್ವರ ದೇವಸ್ಥಾನ ಎದುರುಗಡೆ
ಇಲ್ಲ, ಅದು ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿದೀವಿ, ಮಾಡ್ತೀವಿ ನೀಟಾಗಿ. ಇನ್ನೊಂದು ವರ್ಷ ಟೈಮ್ ಕೊಡಿ, ಎಲ್ಲ ಮುಗಿಸ್ತೀವಿ.
ಸರ್, ಈಗ ಕೆಂಪಾಪುರ ಗ್ರಾಮದಲ್ಲಿ 10 ಎಕರೆ ಜಮೀನು ಭೂಸ್ವಾಧೀನಗೊಳಿಸೋಕೆ
ಕೆಸಿ ರಸ್ತೆಯಲ್ಲಿ ಸ್ಥಳಕ್ಕೆ ಹೋಗ್ತಾ ಇದೀವಿ, ನೋಡ್ತೀವಿ. ತಾವೆಲ್ಲ ಮಾಧ್ಯಮದವ್ರು ಏನ್ ಸಲಹೆ ಕೊಡ್ತೀರೋ ಹಂಗ್ ಮಾಡ್ತೀವಿ.
ಈಗ 16.5 ಎಕರೆ ಈಗಾಗಲೇ
ಎಲ್ಲ ಅದೆಲ್ಲ ಮಾಡಕ್ಕಾಗಲ್ಲ, ಅದು ಮಾಡ್ಲೇಬೇಕು. ಅವ್ರಿಗೆ ಪರ್ಯಾಯವಾಗಿ ಬೇಕಾದ್ರೆ ಜಾಗ ಕೊಡ್ತೀವಿ ನಾವು, ಬೇರೆ ಜಾಗನೂ ಗುರ್ತಿದೀವಿ, ಜಾಗ ಕೊಡ್ತೀವಿ, ಇಲ್ಲಾಂದ್ರೆ ದುಡ್ಡು ಕೊಡ್ತೀವಿ. ಅದು ಮಾಡ್ಲೇಬೇಕಲ್ಲ, ಕೆಂಪೇಗೌಡರು ವಿರೋಧ ಮಾಡಕ್ಕಾಗಲ್ಲ.
ಆಲ್ರೆಡಿ 16.5 ಎಕರೆ ಆಗಿದೆ.
16.5 ಎಕರೆ ಕೇಳ್ರಿ, ನಾವೊಂದು ಅದನ್ನ ಟೂರಿಸಂ ಪ್ಲೇಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿದೀವಿ. ಟೂರಿಸಂ ಪ್ಲೇಸ್ ಮಾಡ್ಬೇಕಾದ್ರೆ 16 ಎಕರೆ ಸಾಲಲ್ಲ ಅಂತೇಳಿ ನಮ್ಗೆ ವರದಿ ಕೊಟ್ಟಿದ್ದಾರೆ. ಅದರಿಂದ ಸ್ವಲ್ಪ ಜಾಸ್ತಿ ತಗೋತಾ ಇದೀವಿ. ಅದೇನು ಬಾಲಕೃಷ್ಣನ್ಗೋ ಅಥವಾ ಸರ್ಕಾರಕ್ಕೋ ವೈಯಕ್ತಿಕವಾಗಿ ತಗೊಂಡು ಕೊಡ್ತಕ್ಕಂಥದ್ದಲ್ಲ, ಕೆಂಪೇಗೌಡರಿಗೆ ಗೌರವ ಸಿಗ್ಲಿ ಅಂತಕ್ಕಂಥ ದಿಕ್ಕಿನಲ್ಲಿ ಮಾಡ್ತಾ ಇದ್ದೀವಿ. ಅದನ್ನ ಅವ್ರ ಜಾಗನೇ ಬೇಕು ಅಂದ್ರೆ ಪರ್ಯಾಯ ಜಾಗ ಹುಡುಕಿದ್ವಿ, ಜಾಗ ಕೊಡ್ತೀವಿ, ಅಲ್ಲೇ ಆಜು ಬಾಜುನಲ್ಲಿ ಜಾಗ ಕೊಡ್ತೀವಿ. ಜಮೀನು ದುಡ್ಡು ಕೊಡ್ಬೇಕು ಅಂದ್ರೆ ದುಡ್ಡು ಕೊಡ್ತೀವಿ, ವಿರೋಧ ಮಾಡಕ್ ಬರಲ್ಲ ಅದನ್ನ.
ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ ಸರ್.
ಹ್ಮ್
10ನೇ ತಾರೀಕು ವೈಕುಂಠ ಏಕಾದಶಿ ಇದೆ.
ದೇವ್ರು ಒಳ್ಳೇದು ಮಾಡ್ಲಿ ನಿಮ್ಗೆ.
10ನೇ ತಾರೀಕು ವೈಕುಂಠ ಏಕಾದಶಿ ಇದೆ. ಅದು ಹೋಗಕ್ಕೆ ಆಗಲ್ಲ, ಪೂರ್ತಿ ಗೌರಮ್ಮನ ಕೆರೆ.
ಎಲ್ಲಿ ಇರ್ಲಿ, ಇದೊಂದು ವರ್ಷ ಅವಕಾಶ ಮಾಡ್ಕೊಡಿ, ನೆಕ್ಸ್ಟ್ ಇಯರ್ ಇಂದ ಕ್ಲಿಯರ್ ಮಾಡ್ತೀವಿ. ಇರ್ಲಿ, ನಡ್ಕೊಂಡು ಹೋಗಿಲ್ಲ. ಒಂದು ವರ್ಷ ಈಗ ಶುರು ಮಾಡಿದೀವಿ, ಟೆಂಡರ್ ಎಲ್ಲ ಫೈನಲೈಸ್ ಆಗ್ತಾ ಇದೆ. ಈಗ ಅವ್ನು ಯಾರೋ ಬಂದು ಅರ್ಧಂಬರ್ಧ ಮಾಡಿ ಓಡೋಗ್ಬಿಟ್ಟು ಅವ್ನ ಕಾಂಟ್ರಾಕ್ಟ್. ಈಗ ಅದನ್ನ ಫೈನಲ್ ಮಾಡ್ತೀವಿ. ಇಲ್ಲ, ಈಗ ಬೇಡ, ಒಂದ್ಸರಿ ಮಾಡ್ಬೇಡ, ಸ್ವಲ್ಪ ಹೆಂಗಾಗಿರ್ಲಿ, ನೋಡೋಣ, ಬೇಡ ಹೊರಡೋಣ, ಅದೇನು ಬೇಡ. ಎಲ್ರು ಕೊಡ್ರಿ, ಎಲ್ಲ ಮಾಧ್ಯಮ ಸ್ನೇಹಿತರು ಕೊಡ್ರ, ತಗೊಳ್ಳಿ ಸರ್ ಸ್ನೇಹಿತರುಗಳೆಲ್ಲ ಮಾಧ್ಯಮ ಸ್ನೇಹಿತರು ಕೊಡ್ರ ಬಿಸ್ಕೆಟ್. ಏನು
ರೇಷನ್ ತಗೊಳಂತ ಕೊಡೋದು ಬೇಡ, ರೈತರು ಹೋಗಿ ನಾವು ಮುಕ್ಕರು ಹೆಂಗಸ್ರನ್ನ ಕರ್ಕೊಂಡು ಹೋಗಿ ಅಲ್ಲಿ ಕಾಯಕ್ಕಾಯ್ತದ?
ಅದನ್ನ ಮೀಟಿಂಗ್ ಮಾಡಕ್ ಹೇಳಿದ್ವಿ, ಈಗ ಮಾಡ್ತೀವಿ. ಅದ್ರ ಬಗ್ಗೆ ಸಾಧಕ ಬಾಧಕ ಚರ್ಚೆ ಮಾಡಿ ನಾವು ಆಮೇಲೆ ಹೇಳ್ತೀವಿ. ನೀವು ಹೇಳಿರೋದನ್ನೆಲ್ಲ ಅರ್ಥ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.